ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ BR Gavai ಅವರ ಮೇಲೆ ಚಪ್ಪಲಿಯನ್ನ ಎಸೆದ ವಕೀಲ. ವಕೀಲನ ಈ ನಡೆಯನ್ನ ಖಂಡಿಸಿ ದಲಿತ ಮುಖಂಡರ ಪ್ರತಿಭಟನೆ. ನಮಸ್ಕಾರ. ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ BR Gavai ಅವರ ಮೇಲೆ 71 ವರ್ಷದ ರಾಕೇಶ್ ಕಿಶೋರ್ ಎಂಬ ವಕೀಲ ನ್ಯಾಯಾಲಯದ ಸಭಾಂಗಣದಲ್ಲಿ ಅಕ್ಟೋಬರ್ 6ರಂದು ಬೆಳಿಗ್ಗೆ ಶೂ ಅನ್ನು ಎಸೆಯೋದಕ್ಕೆ ಯತ್ನಿಸಿದ ಆಘಾತಕಾರಿ ಘಟನೆ ನಡೆದಿತ್ತು. ಸುಪ್ರೀಂ ಕೋರ್ಟ್ನ ಯಾವುದೇ ನ್ಯಾಯಮೂರ್ತಿಯ ವಿರುದ್ಧ ಇಂತಹ ಕೃತ್ಯವನ್ನ ಎಸಗೋದು ನ್ಯಾಯಾಂಗದ ಸ್ವಾತಂತ್ರ್ಯದ ಮೇಲೆ ನಡೆಸೋ ನೇರ ದಾಳಿಯಾಗಿದೆ. ಇನ್ನು ಯಾಕಾಗಿ ಇಂತಹ ಕೃತ್ಯವನ್ನ ಎಸಗಿದೆ ಅಂತ ಈ ವ್ಯಕ್ತಿ ನೀಡಿದ ಕಾರಣವನ್ನ ಕೇಳಿದ್ರೆ, ನಮ್ಮ ಸಮಾಜದಲ್ಲಿ ಇಷ್ಟು ಶತಮಾನಗಳು ಕಳೆದ್ರೂ ಕೂಡ ಈ ದಬ್ಬಾಳಿಕೆ, ಮೇಲು ಕೀಳಿನ ಮನಸ್ಥಿತಿ ಎಷ್ಟರ ಮಟ್ಟಿಗೆ ಬೇರೂರಿದೆ ಅನ್ನೋದು ಸೂಚಿಸುತ್ತೆ. ಅಂದ್ರೆ ಈ ಸಂಘ ಪರಿವಾರ ಹಬ್ಬಿಸೋ ದ್ವೇಷದ ಪರಿಣಾಮನೇ ಈ ಘಟನೆಯಾಗಿದೆ. ಹೌದು, ಸಂವಿಧಾನವನ್ನ ಅನುಸರಿಸೋ ಭಾರತೀಯರು ಈ ಕೃತ್ಯವನ್ನ ತೀವ್ರವಾಗಿ ಖಂಡಿಸಿದ್ದಾರೆ. ನ್ಯಾಯಮೂರ್ತಿ ಗವಾಯಿ ಅವರ ಮೇಲೆ ಶೂ ಎಸೆತದ ಪ್ರಯತ್ನದ ನಂತರ ಎಎಪಿ ನಾಯಕ ಸೌರಭ್ ಭಾರದ್ವಾಜ್ ನೇತೃತ್ವದಲ್ಲಿ ದಲಿತ ಸಂಘಟನೆಗಳು ಮತ್ತು ಪಕ್ಷದ ನಾಯಕರು ಅಕ್ಟೋಬರ್ 7ರಂದು ದೆಹಲಿಯ ಮಯೂರ್ ವಿಹಾರ್ನಲ್ಲಿರೋ ವಕೀಲ ರಾಕೇಶ್ ಕಿಶೋರ್ ನಿವಾಸದ ಹೊರಗೆ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಅಂಬೇಡ್ಕರ್ ಅವರ ಭಾವಚಿತ್ರವನ್ನ ಹಿಡಿದಿದ್ದ ಈ ಪ್ರತಿಭಟನಾಕಾರರು ಶೂಗಳ ಹಾರದ ಜೊತೆಗೆ ವಕೀಲನ ವಿರುದ್ಧ ಘೋಷಣೆಯನ್ನ ಕೂಗಿದ್ದಾರೆ. ಜೈ ಭೀಮ್ ಮತ್ತು ಸಿಜೆಐ ಅಪಮಾನ್ ನಹಿ ಸಹೇಗಾ ಹಿಂದೂಸ್ತಾನ್ ಎನ್ನುವ ಘೋಷಣೆಗಳನ್ನ ಕೂಗ್ತಾ ವಕೀಲ ರಾಕೇಶ್ ಕಿಶೋರ್ ವಿಹಾರದ ನಿವಾಸದ ಹೊರಗೆ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಅಷ್ಟೇ ಅಲ್ಲ, ವಕೀಲ ರಾಕೇಶ್ ಕಿಶೋರ್ ವಿರುದ್ಧ ಎಫ್ಐಆರ್ ಹಾಗೂ ನ್ಯಾಯಾಂಗ ನಿಂದನೆಯ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಒತ್ತಾಯವನ್ನ ಮಾಡಿದ್ದಾರೆ. ಮುಂದುವರೆದು ಅಖಿಲ ಭಾರತ ವಕೀಲರ ಸಂಘ ಸುಪ್ರೀಂ ಕೋರ್ಟ್ನ ಆವರಣದಲ್ಲಿ ಮೆರವಣಿಗೆಯನ್ನ ನಡೆಸಿದೆ. ಸುಪ್ರೀಂ ಕೋರ್ಟ್ನ ವಕೀಲರಾಗಿರೋ ರಾಕೇಶ್ ಕಿಶೋರ್ ನ್ಯಾಯಾಲಯದ ವಿಚಾರಣೆಯ ಸಮಯದಲ್ಲಿ ಭಾರತದ ಮುಖ್ಯ ನ್ಯಾಯಮೂರ್ತಿ BR Gavai ಅವರ ಮೇಲೆ ಶೂ ಎಸೆಯೋದಕ್ಕೆ ಯತ್ನ ಮಾಡಿದ್ದ. ಈ ಘಟನೆಯ ಹಿನ್ನೆಲೆ ಖಜುರಾಹೋದಲ್ಲಿರೋ 7 ಅಡಿ ಉದ್ದದ ವಿಷ್ಣು ಮೂರ್ತಿಯ ಮಸ್ತಕ ವಿಚ್ಛೇದಿತ ವಿಗ್ರಹದ ಪುನರ್ ಸ್ಥಾಪನೆಯ ಕುರಿತು ಹಳೆಯ ಪ್ರಕರಣಕ್ಕೆ ಇದು ಸಂಬಂಧಿಸಿದೆ. ಆಗ ಗವಾಯಿ ಅವರು ಹಾಸ್ಯಾತ್ಮಕ ಶೈಲಿಯಲ್ಲಿನೇ, ನೀವು ಭಕ್ತರಾದ್ರೆ ದೇವರನ್ನ ಕೇಳಿ, ಈಗ ದೇವರೇ ನಿಮಗೆ ಸಹಾಯವನ್ನ ಮಾಡ್ಲಿ ಅಂತ ಹೇಳಿದ್ರು. ಈ ಬಗ್ಗೆ ಕೆಲವರು ಆಕ್ಷೇಪವನ್ನ ವ್ಯಕ್ತಪಡಿಸಿದಾಗ ಗವಾಯಿ ಅವರು ಕೋರ್ಟ್ನಲ್ಲಿ ನಾನು ಎಲ್ಲ ಧರ್ಮಗಳನ್ನ ಗೌರವಿಸ್ತೀನಿ, ಇದು ಸಾಮಾಜಿಕ ಜಾಲತಾಣದಲ್ಲಿ ತಪ್ಪಾಗಿ ಚಿತ್ರಿತ ಆಗಿದೆ ಅಂತ ಹೇಳಿದ್ರು. ಶಿರಚ್ಛೇದಿತ ವಿಷ್ಣುವಿನ ವಿಗ್ರಹವನ್ನ ಪುನಃಸ್ಥಾಪಿಸೋದಕ್ಕೆ ಸಲ್ಲಿಸಿದ ಅರ್ಜಿಯನ್ನ ಗವಾಯಿ ಅವರು ವಜಾಗೊಳಿಸಿರೋ ಕಾರಣದಿಂದ ಆತ ಕೋಪಗೊಂಡಿದ್ದ. ಸನಾತನ ಧರ್ಮದ ಮೇಲಿನ ಅವಮಾನವನ್ನ ಸಹಿಸೋದಿಲ್ಲ ಅಂತ ಬಂಧನದ ಸಮಯದಲ್ಲಿ ಆತ ಕಿರ್ಚಾಡಿದ್ದ. ಇನ್ನು ಭಾರತೀಯ ವಕೀಲರ ಮಂಡಳಿ ಕಿಶೋರ್ ಅವರ ಪರವಾನಗಿಯನ್ನ ತಕ್ಷಣವೇ ರದ್ದುಗೊಳಿಸಿದೆ. ಇನ್ನು ನ್ಯಾಯಮೂರ್ತಿಗಳ ಈ ಹೇಳಿಕೆಗೆ ಬಲಪಂಥೀಯರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಬಲಪಂಥೀಯರು ಇದನ್ನ ಸನಾತನ ಧರ್ಮಕ್ಕೆ ಮಾಡಿದ ಅವಮಾನ ಅಂತ ಕರೆದಿದ್ದಾರೆ. ಇನ್ನು CJI Gavai ಅವರ ಮೇಲಿನ ದಾಳಿಯನ್ನ ಎಲ್ಲ ಪಕ್ಷಗಳ ನಾಯಕರು ಖಂಡಿಸಿದ್ದಾರೆ. ಪ್ರಧಾನಿ Narendra Modi ಅವರು ಈ ಘಟನೆ ನಡೆದು 9 ಗಂಟೆಗಳ ಬಳಿಕ ಈ ಬಗ್ಗೆ ಪ್ರತಿಕ್ರಿಯೆಯನ್ನ ನೀಡಿದ್ದು ಇದನ್ನ ಖಂಡನೀಯ ಅಂತ ಹೇಳಿದ್ದಾರೆ. ಭಾರತದ ಮುಖ್ಯ ನ್ಯಾಯಮೂರ್ತಿ BR Gavai ಅವರೊಂದಿಗೆ ನಾನು ಮಾತಾಡಿದ್ದೀನಿ. ಇಂದು ಮುಂಜಾನೆ ಸುಪ್ರೀಂ ಕೋರ್ಟ್ ಆವರಣದಲ್ಲಿ ಅವರ ಮೇಲೆ ನಡೆದ ದಾಳಿ ಪ್ರತಿಯೊಬ್ಬ ಭಾರತೀಯನ್ನು ಕೂಡ ಕೆರಳಿಸಿದೆ. ನಮ್ಮ ಸಮಾಜದಲ್ಲಿ ಇಂತಹ ಖಂಡನೀಯ ಕೃತ್ಯಗಳಿಗೆ ಸ್ಥಳ ಇಲ್ಲ. ಇದು ಸಂಪೂರ್ಣವಾಗಿ ಖಂಡನೀಯ. ಅಂತಹ ಪರಿಸ್ಥಿತಿಯನ್ನ ಎದುರಿಸುವಾಗ ನ್ಯಾಯಮೂರ್ತಿ ಗವಾಯಿ ಅವರು ಪ್ರದರ್ಶಿಸಿದ ಶಾಂತತೆಯನ್ನ ನಾನು ಮೆಚ್ತೀನಿ. ಇದು ನ್ಯಾಯದ ಮೌಲ್ಯಗಳಿಗೆ ಮತ್ತು ನಮ್ಮ ಸಂವಿಧಾನದ ಚೈತನ್ಯವನ್ನ ಬಲಪಡಿಸೋದು ಅವರ ಬದ್ಧತೆಯನ್ನ ಎತ್ತಿ ತೋರಿಸುತ್ತೆ ಅಂತ ಪ್ರಧಾನಿ Narendra Modi ಅವರು ಎಕ್ಸ್ನಲ್ಲಿ ಬರೆದುಕೊಂಡಿದ್ದಾರೆ. ಕೋರ್ಟ್ ಸಂಖ್ಯೆ 1ರಲ್ಲಿ ಸೋಮವಾರ ಬೆಳಿಗ್ಗೆ 11:35ಕ್ಕೆ 71 ವರ್ಷದ ಕಿಶೋರ್ ಪೀಠದ ಬಳಿ ಬಂದು ತಮ್ಮ ಕ್ರೀಡಾ ಶೂವನ್ನು ತೆಗೆದು CJI Gavai ಮತ್ತು ನ್ಯಾಯಮೂರ್ತಿ ಕೆ ವಿನೋದ್ ಚಂದ್ರನ್ ಅವರತ್ತ ಎಸೆದ ಘಟನೆ ನಡೆಯಿತು. ಭದ್ರತಾ ಸಿಬ್ಬಂದಿ ತಕ್ಷಣವೇ ಮಧ್ಯಪ್ರವೇಶ ಮಾಡಿ ಕಿಶೋರ್ ಅವರನ್ನ ತಡೆದು ಘೋಷಣೆಗಳನ್ನ ಕೂಗ್ತಾನೆ ಅವರನ್ನ ಹೊರಗೆ ಕರೆದುಕೊಂಡು ಹೋದ್ರು.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಉಲ್ಲಂಘನೆಯ ಹೊರತಾಗಿಯೂ CJI Gavai ಅವರು ಎಲ್ಲರೂ ಅಡಚಣೆಯನ್ನ ನಿರ್ಲಕ್ಷ್ಯ ಮಾಡಬೇಕು ಅಂತ ಹೇಳಿದ್ರು. ಈ ವಿಷಯಗಳು ನನ್ನ ಮೇಲೆ ಯಾವುದೇ ಪರಿಣಾಮವನ್ನ ಬೀರೋದಿಲ್ಲ ಅಂತ ಹೇಳೋ ಮೂಲಕ ತಮ್ಮ ದಿನದ ಪ್ರಕರಣಗಳನ್ನ ಮುಂದುವರಿಸಿದ್ರು. ಮಂಗಳವಾರ ದಲಿತ ಸಂಘಟನೆಗಳ ಕಾರ್ಯಕರ್ತರು ಮತ್ತು ಎಎಪಿ ಸದಸ್ಯರು ಕಿಶೋರ್ ಅವರ ಮಯೂರ್ ವಿಹಾರ್ ಅಪಾರ್ಟ್ಮೆಂಟ್ ಹೊರಗೆ ಜಮಾಯಿಸಿದ್ರು. ಅಲ್ಲಿ ಪೊಲೀಸರು ಸುವ್ಯವಸ್ಥೆಯನ್ನ ಕಾಪಾಡಿಕೊಳ್ಳೋದಕ್ಕೆ ಬ್ಯಾರಿಕೇಡ್ ಅನ್ನ ಹಾಕಿದ್ರು. ಸನಾತನಿ ವಕೀಲನ ಈ ನಡೆಯನ್ನ ಖಂಡಿಸಿದ ದಲಿತ ಮುಖಂಡರು, ವಕೀಲ ಸಂಘ ಈ ದಾಳಿಯನ್ನ ಸಂವಿಧಾನದ ಮೇಲಿನ ದಾಳಿ ಅಂತ ಕರೆದಿದೆ. ಅವರನ್ನ ಬಂಧನ ಮಾಡಿ ಮತ್ತೆ ಬಿಡುಗಡೆಗೊಳಿಸಿದ ಸನಾತನಿ ವಕೀಲನ ಮೇಲೆ FIR ಅನ್ನ ದಾಖಲು ಮಾಡಿ ಆತನನ್ನ ಬಂಧನ ಮಾಡಬೇಕು ಅನ್ನೋ ಕೂಗು ಕೂಡ ಎಲ್ಲೆಡೆ ಕೇಳಿಬರ್ತಾ ಇದೆ. ನಿಜಕ್ಕೂ ಕೂಡ ನ್ಯಾಯಾಂಗ ನಿಂದನೆ ಮಾಡಿದ ಸನಾತನಿ ವಕೀಲನಿಗೆ ತಕ್ಕ ಶಿಕ್ಷೆ ಆಗ್ಲೇಬೇಕಿದೆ. ಸಂವಿಧಾನವನ್ನ ಓದಿ ವಕೀಲನಾಗಿರೋ ಈತ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ದಾಳಿಯನ್ನ ನಡೆಸಿರೋದು ನಿಜಕ್ಕೂ ಕೂಡ ಅಕ್ಷಮ್ಯ. ಇದಕ್ಕೆ ಪಶ್ಚಾತ್ತಾಪವನ್ನ ಪಡೆದ ವಕೀಲ ಮಾಧ್ಯಮಗಳ ಮುಂದೆ ಬಂದು ತನ್ನ ನಡೆಯನ್ನ ಸಮರ್ಥನೆ ಮಾಡ್ಕೋತಾ ಇದ್ದಾನೆ. ಸಂವಿಧಾನವನ್ನ ಓದಿದ ವ್ಯಕ್ತಿಯ ಮನಸ್ಸೇ ಇಷ್ಟು ವಿಷ ಆಗಿರುವಾಗ ಇನ್ನು RSS ಕಾರ್ಖಾನೆಯಲ್ಲಿ ತಯಾರಾಗ್ತಾ ಇರೋ ಗೋಡ್ಸೆಗಳ ಮನಸ್ಥಿತಿ ಇನ್ನೂ ಹೇಗಿರಬೇಡ. ಕೂಡಲೇ ಇಂತಹ ಕ್ರೂರ ಕೃತ್ಯಗಳಿಗೆ ಕಡಿವಾಣವನ್ನ ಹಾಕೋ ನಿಟ್ಟಿನತ್ತ ಕಾರ್ಯವನ್ನ ನಿರ್ವಹಿಸಲೇಬೇಕಾಗಿದೆ. ದಲಿತರ ಮೇಲೆ ಅಸಹನೆ ಹೊಂದಿರೋ ಇವರುಗಳ ಮನಸ್ಥಿತಿ ಬಟಾ ಬಯಲಾಗಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.